ಹಾಯ್ ಸ್ನೇಹಿತರೆ, ನಮಸ್ಕಾರ ರೀ ಎಲ್ಲರಿಗೂ. Welcome back to my channel. I hope ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ಸೊ ಬರ್ರಿ ಫ್ರೆಂಡ್ಸ, ವಿಡಿಯೋನ ಶುರು ಮಾಡೋಣ. ಸೊ ಇವಾಗ ನೋಡ್ರಿ, ಒಂದು ಅಡುಗೆ ಮಾಡೋದ್ರ ಮುಖಾಂತರ ನಿಮ್ಗೆ ಬ್ಲಾಗನ್ನು ಶುರು ಮಾಡಿದ್ದೀನಿ ನೋಡಿರಿ. ಈ ಬ್ಲಾಗನ್ನು ಕಂಟಿನ್ಯೂ ಆಗಿ ನೋಡಿ, ಎಲ್ಲರೂ ಕೂಡ ಸಪೋರ್ಟ್ ಮಾಡಿರಿ. ಕೆಮ್ಮ ನೆಗಡಿ ಅಂತೂ ಜಾಸ್ತಿನೇ ಆಗಿಬಿಟ್ಟೈತೆ ರೀ ಫ್ರೆಂಡ್ಸ. ಸೊ ಪರವಾಗಿಲ್ಲ, ಮತ್ತೇನು ಮಾಡೋದ್ರಿ, ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಿದ್ದೀವಪ್ಪ ಅಂತಂದ್ರೆ 2 ದಿನ ರಜೆ ತೊಗೊಂಡ್ರೆ ಮತ್ತೆ ಹೋಗಬೇಕಾಕಿತ್ತು. ಸೊ ಬರೋ ವ್ಯೂಸ ಕಡಿಮೆ, ಬಟ್ ನೋಡೋರ್ಗೋಸ್ಕರನಾದರೂ ವೀಡಿಯೋ ಮಾಡ್ಬೇಕು. ಪ್ರತಿದಿನ ಸತತ ಪ್ರಯತ್ನ ನಾವಂತೂ ಮಾಡಬೇಕು ನೋಡ್ರಿ. ಫಲ ನಾವು ದೇವ್ರು ಕೊಟ್ಟೆ ಕೊಡ್ತಾನಂತ ಅಂದ್ಕೊಂಡು ವಿಡಿಯೋನ ಶುರು ಮಾಡಾಕತ್ತಿದ್ದೀನಿ ನೋಡ್ರಿ. ಇವಾಗ ಸಾರು ಮಾಡಿ ನೋಡ್ರಿ ಫ್ರೆಂಡ್ಸ, ಬ್ಯಾಳೆ ಕುದಿಸಿದ್ದೆ. ಸೊ ಮಸ್ತಾಗಿ ಬ್ಯಾಳೆ ಸಾರು ಮಾಡತ್ತೀನಿ ನೋಡ್ರಿ. ಜವಾರಿ ಟಮಾಟಿ ಲಗುಟ್ ಕುದ್ದು ಬಿಡ್ತಾವ್ರಿ. ಒಂಚೂರು ಒಗ್ಗರಣೆಗೆ ಕೈ ಆಡಿಸಿ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ಲಗುಟನೆ ಕುದ್ದು ಬಿಡ್ತಾವೆ ಜವಾರಿ ಟಮಾಟಿ, ಲೇಟ್ ಆಗಂಗಿಲ್ಲ. ಸೊ ಈ ಕಡೆಗೆ ಸಾರು ಒಗ್ಗರಣೆ ಐತ್ರಿ, ಈ ಕಡೆಗೆ ಅನ್ನನೂ ಕೂಡ ಮಾಡ್ಕೊಂಡಿದ್ನೆ. ಅನ್ನನೂ ಕೂಡ ಆಯ್ತು ನೋಡ್ರಿ. ಗ್ಯಾಸ್ ಆಫ್ ಮಾಡಿದೆ ನಾನು. ಕೆಲಸ ಈ ಥರ ಎಲ್ಲ ನಡ್ದೈತೆ ನೋಡ್ರಿ. ಕಿಚನ್ನ ಅಡ್ಗೆ ಮಾಡುವಾಗ ಹೆಂಗಾಗೈತಿ, ಸ್ವಲ್ಪ ಭಾಂಡೆಗಳು ಕೂಡ ಏನೋ ತೆಗೆದು ಇಡೋ ಅದಾವ. ಬರ್ರಿ, ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ಅಡುಗೆ ಅಂತೂ ಈ ಸದ್ಯಕ್ಕೆಲ್ಲ ರೆಡಿ ಆಗೈತ್ರಿ. ಟೊಮೆಟೊ ಕಟ್ ಮಾಡಿಟ್ಟು ನೋಡ್ರಿ. ಬಾಯಿ ಅಂತೂ ಒಂಥರ ಸ್ವಾದನೆ ಇಲ್ಲಾರ್ದಂಗೆ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ್. ಹಂಗಾಗಿ ಟಮಾಟಿನ ಈ ಥರ ಒಂದು ಜವಾರಿ ಟಮಾಟಿ ಕಟ್ ಮಾಡಿ ಮ್ಯಾಗ ಒಂಚೂರು ಪುದ್ರಿಸಿನ್ರಿ. ಒಂಥರ ತಿನ್ಬೇಕಂತ ಅನ್ಸಕತ್ತಿತ್ತು, ಹಂಗಾಗಿ.
ನಮ್ಮ ಪಿಲ್ಲುಗೆ ಸದ್ಯಕ್ಕೆ ಟೀಚರ್ ಅಂತ ಸ್ನೇಹ ಆಗ್ಯಾಳ್ರಿ.
हे आठ आहे ना, हे इथं काय लिहिलंय? आई लिहिलंय ना, तर ई ई लिहायचं सोडून आली, आ आली, हे आ आ असं अक्षर दाखवून दाखवून लिहावं लागतं याला.
हा.
सरळ सांगितल्यावर लिहित नाही मी. आ.
येते का मग? त्यांना मागं वर्ष घातले नाही ना. हां, ट ते ट ट ट.
इथं आहे बघ.
हां, ट आहे बघ. हां.
ಇವಾಗ ನೋಡ್ರಿ ಫ್ರೆಂಡ್ಸ, ಸಾಯಂಕಾಲ ಮತ್ತು ಮಗಂದು ಅಭ್ಯಾಸ ತೊಗೊಂಡೀನಿ ರೀ. ಸ್ನೇಹಂದು ಆಲ್ರೆಡಿ ಹೋಮ್ವರ್ಕ್ ಮುಗ್ದೈತ್ರಿ. ಆಕಿಂದು ಮುಗಿದಾದ್ಮ್ಯಾಗ ಒಂಚೂರು ನನಗೆ ಗೊತ್ತಲ್ಲಾರ್ದು ಸ್ನೇಹ ಹೇಳ್ಕೊಡ್ತಿರ್ತಾಳೆ ಫ್ರೆಂಡ್ಸ. ಮುಂದೆ ಕೂತು ಹಂಗೆ ಲಕ್ಷ ಕೊಡ್ಬೇಕಾಗ್ತದೆ ನಾವೂ ಕೂಡ. ಅಂದ್ರೆ ಮಕ್ಳಿಗೆ ಹೆದ್ರಿಕೆ ಇರ್ತದೆ ನೋಡ್ರಿ. ಅವ್ರದ್ದು ಅಭ್ಯಾಸ ಮುಗಿಯೋತನ ಬೇರೆ ಸಾಯಂಕಾಲ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಬರಲ್ಲ. ಯಾವಾಗ ಒಂದು ಮುಗಿತೈತಪ್ಪ ಅನ್ನಂಗೆ ಅಂತ ಅನಿಸ್ತೈತಿ. ನಾವು ಶಾಲೆ ಕಲಿಯುವಾಗ ನಮ್ಗೆ ಇರದೇ ಇರೋ ಜವಾಬ್ದಾರಿ ಈಗ ಮಕ್ಕಳಿಗೆ ಎಜುಕೇಷನ್ ಕೊಡಿಸ್ಬೇಕಾದ್ರೆ ಭಾಳ ತಲೆ ಕೆಡ್ಸ್ಕೊಬೇಕು ನೋಡ್ರಿ ಫ್ರೆಂಡ್ಸ. ನಮ್ಮ ಮನೆ ಕೆಲಸ ಬಾಜುಕ್ ಇಟ್ಬಿಡ್ಬೇಕು, ಅವ್ರದ್ದು ಹೋಮ್ವರ್ಕ್ ಅವ್ರದ್ದೆಲ್ಲನೂ ಕೂಡ ಮೊದಲು ನೋಡಿ ಉಳ್ದಿದ್ದು ಆಮೇಲೆ ಮಾಡುವಂಥ ಪರಿಸ್ಥಿತಿ ಈಗಿಂದ ಒಂದು ಎಜುಕೇಷನ್ನ. ನಿಮಗೂ ಅದೇ ಅನುಭವ ಇರ್ಬೋದು ಅಂತ ಅನ್ಕೋತೀನಿ. ಒಂದಿನ ಮಕ್ಕಳು ಶಾಲೆ ಬಿಟ್ಟರು ಪೇರೆಂಟ್ಸ್ಗೆ ಕೇಳ್ತಾರೆ, ಅಭ್ಯಾಸ ಮಾಡಿಲ್ಲ ಅಂದರೂ ಪೇರೆಂಟ್ಸಿಗೆ ಕೇಳ್ತಿರ್ತಾರೆ. ಸೊ ಹಾಗಾಗಿ ಮೊದಲು ಮಕ್ಕಳದ್ದು ಇದು ಅವಂದು ಹೋಮ್ವರ್ಕ ಮುಗಿಲ್ರಿ. ನೋಡ್ರಿ, ಈ ಕಡೆಗೆ ಆಲ್ರೆಡಿ ಅನ್ನಕ್ಕೆ ಇಟ್ಟೀನಿ ರೀ ಫ್ರೆಂಡ್ಸ. ಈಗ ಸಾಯಂಕಾಲ ಚಲೋ ಅಕ್ಕಿ ಅನ್ನ ಇಟ್ಟೀನಿ ರೀ. ಮಧ್ಯಾಹ್ನ ರೇಷನ್ ಅಕ್ಕಿದ್ದು ಮಾಡಿದ್ದೆ. ಸೊ ಇವಾಗ ಏನೈತಿ, ಹೆಸ್ರು ಕಾಳು ಆಲ್ರೆಡಿ ಕುದಿಸೀನಿ ರೀ. ಹೆಸ್ರು ಕಾಳು ಕುದಿಸಿ ಒಗ್ಗರಣೆ ಹಾಕಿ ಸ್ವಲ್ಪ ಕುದಿಲ್ಲ ಅಂತೇಳಿ ಇಟ್ಟಿದ್ದೆ ನೋಡ್ರಿ. ನಾನು ಚೂರು ಕುದಿಲ್ರಿ ಫ್ರೆಂಡ್ಸ್. ಅಯ್ಯೋ, ಅದು ಕುಕ್ಕರ್ ಸೀಟ್ ಹಾರಕತ್ತೈತ್ರಿ. ಹಂಗಾಗಿ ಒಂದು ಸಿಟ್ಟಿ ಹಾರ್ತು, ಎರಡನೇ ಸಿಟ್ಟಿಗೆ ಬಿದ್ದು ಬಿಡ್ತದ ಉಚ್ಚಿ. ಒಳ್ಳೆ ಹಾಕಿದ್ರೆ ಸುಮ್ಮ ಸಿಡ್ತದ ಅಂತೇಳಿ ಹಂಗೆ ಬಿಟ್ಟಿನಿ. ಇಲ್ಲೇ ಐತೆ ನೋಡ್ರಿ ಸೀಟಿ, ಕಾಣಿಸ್ತಿರ್ಬೋದು ನಿಮ್ಗೆ. ಅಲ್ಲಿ ಬಿದ್ದೈತೆ ನೋಡ್ರಿ, ಕಡೆಗೆ ಬಾಜುಕ್ ಅಲ್ಲಿ ಬಿದ್ದೈತಿ. ಅದಕ್ಕೆ ಇದ್ರಾಗ ಓಪನ್ ಇನ್ನೊಂದು ಚೂರು ಕುದೀಲಿ, ಒಂದು ರಸ ಬಿಟ್ಟು ತಿಕ್ಕಾಗಿ ಚಂದ ಆಗುತ್ತೆ ಅಂತೇಳಿ. ಇದಕ್ಕಿನ್ನ ಒಂಚೂರು ಚೂಲೆ ಮಸಾಲ ಮತ್ತು ಲಾಸ್ಟಿಗೆ ಕೊತ್ತಂಬರಿ ಹಾಕಿ ಬಂದ್ ಮಾಡಿಬಿಡ್ತೀನಿ ರೀ. ಇನ್ನೊಂದು ಸ್ವಲ್ಪ ಕುದೀಲಿ, ಸಣ್ಣ ಉರಿನೇ ಇಟ್ಟಿನಿ. ಇದ್ರ ಮ್ಯಾಗ ಮುಚ್ಚಮಂತ. ಚಂದಾಗ ಅಳತೈತ್ರಿ ಇದು. ಈಗ ಅನ್ನ ಆಗತ್ತೆ ರೀ, ಅನ್ನ ಬಂದ್ ಮಾಡ್ತೀನಿ. ಅನ್ನ ಬಂದ್ ಮಾಡ್ಕೇಸಿ ಇದಿನ್ನ ಸ್ವಲ್ಪ ಒಂದಿನ ಒಂದು 10 ನಿಮಿಷ ಕುದಿಲ್ರಿ. ಮತ್ತು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡ್ದೈತಿ ಫ್ರೆಂಡ್ಸ. ಈಗ ಒಂದು ಎಡಿಟಿಂಗ್ ಮಾಡ್ತೀನಿ, ಸೇವ್ ಕೊಟ್ಟು ಮತ್ತು ಆಮೇಲೆ ಊಟ ಗೀಟ ಎಲ್ಲ ಆದ್ಮ್ಯಾಗ ಇನ್ನೊಂದು ವಿಡಿಯೋನ ಎಡಿಟಿಂಗ್ ಮಾಡ್ತೀನಿ. ಕಮೆಂಟ್ಸು ಕೂಡ ರಿಪ್ಲೈ ಕೊಡಬೇಕು, ಕಮೆಂಟ್ಸಿಗೂ ಕೂಡ ರಿಪ್ಲೈ ಕೊಡ್ತೀನಿ. ನೋಡಿರಿ, ಯೂಟ್ಯೂಬ್ ಕೆಲಸ ನನಗೆ ಟೆಕ್ನಿಕಲಿ ಹೆಲ್ಪ್ ಮಾಡೋಕೆ ಯಜಮಾನ್ರಿಗೆ ಗೊತ್ತಾಗಂಗಿಲ್ಲ, ಹಾಗಾಗಿ ನಾನೇ ಮಾಡ್ಕೋಬೇಕು. ಮನೆ ಕೆಲಸ, ಮಕ್ಕಳದು ಹೋಮ್ವರ್ಕು, ಯೂಟ್ಯೂಬ್ದು, ಹೆಲ್ತ್ ಅಪ್ಸೆಟ್ ಐತಿ, ಅದನ್ನು ಕೂಡ ನೋಡಿಕೊಂಡು ಎಲ್ಲ ಮಾಡಿದ್ರೆ ರಗಡ ಆಗ್ಬಿಡ್ತೈತೆ ರೀ ಫ್ರೆಂಡ್ಸ. ಸ್ವಲ್ಪ ಎಲ್ಲರೂ ನಿಮ್ಮ ಪ್ರೀತಿ ಪ್ರೋತ್ಸಾಹ ಭಾಳ ಬೇಕಾಗೈತೆ ನಮ್ಮಂಥವ್ರಿಗೆ. ಆದಷ್ಟು ವಿಡಿಯೋನ ನೋಡ್ತಿರ್ತೀರಿ. ನಮ್ಮ ಥರ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೆಣ್ಮಕ್ಳು ವಿಡಿಯೋ ನೋಡಿದ್ರೆ ನಮಗೂ ಹೆಲ್ಪ್ ಆಗ್ತದೆ ನೋಡ್ರಿ. ಸೊ ಎಲ್ಲರೂ ಹೆಲ್ಪ್ ಮಾಡ್ತೀರಂತ ಅನ್ಕೊಂಡಿನಿ.
माझं मला ते पेन तो.
ಪಿಲ್ಯ ಭಾಳ ಸ್ಟ್ರಾಂಗಾಗಿ ಬೇಡ್ಕೊಳತ್ತ ನಿಮ್ಮಮ್ಮ. ಬೇಡ್ಕೊಂಡು. ನನ್ನ ರಾಯರ ಸಂಕಲ್ಪ ಇವತ್ತಿಗೆ ಫ್ರೆಂಡ್ಸ ಎಷ್ಟು ದಿನ ಪೂರ್ಣ ಆಯ್ತಂತೇಳಿ. 25 ದಿನ ಸಂಕಲ್ಪ ಪೂರ್ಣ ಆಯ್ತು ನೋಡ್ರಿ. 108 ಸರಿ ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ ಬರಿತೀನಿ ರೀ ಫ್ರೆಂಡ್ಸ. 25 ದಿನ ಪರಿಪೂರ್ಣ ಆಯಿತು ನೋಡ್ರಿ. ಇಲ್ಲಿ ನೋಡ್ರಿ, ಟಿವಿ ಒಳಗೆ ಹಾಡ ಹಚ್ಚಾರ, ಈಗ ಡ್ಯಾನ್ಸ್ ಮಾಡತ್ತಾರ ನೋಡಿ. ಇದೇ ಹಾಡಿಂದ ಡ್ಯಾನ್ಸ ಸಾಲೆ ಪ್ರಾಕ್ಟೀಸ್ ಮಾಡತ್ತಾರಂತ್ರಿ. ಸ್ನೇಹ ಅದನ್ನ ಈಗ ಮಾಡಿ ತೋರ್ಸಾತಾಳ.
ಯಜಮಾನ್ರು ಬಂದಾರ್ರಿ, ರೇಷ್ ತೊಗೊಳತ್ತಾರ. ಈ ಬಿಸಿ ಬಿಸಿದು ರೊಟ್ಟಿ ಬಡಿಬೇಕು ನೋಡ್ರಿ. 10:30 ಆಗೈತಿ ಟೈಮ್ ಫ್ರೆಂಡ್ಸ್. ಮಾಡಲಿ? ಚಾಲು ಮಾಡಲಿ? ಮೊಬೈಲ್ ಸಾಫ್ಟ್ವೇರ್ ಅಪ್ಡೇಟ್ ಕೇಳತ್ರಿ. ನಿನ್ನೆ ಅಪ್ಡೇಟ್ ಮಾಡೀನಿ ಫ್ರೆಂಡ್ಸ, ಬಟ್ ವಿಡಿಯೋ ಯಾಕೋ ಸ್ವಲ್ಪ ಇದು ಕ್ವಾಲಿಟಿ ಕಡಿಮೆ ಅಂತ ಅನ್ಸಕತ್ತೈತಿ. ಕೆಲವು ಸಲ ಆ್ಯಪ್ಗಳು ಅಪ್ಡೇಟ್ ಆಗ್ತಾವ ನೋಡ್ರಿ ಕ್ಯಾಮರಾ ಹಿಡ್ಕೊಂಡು. ಸೊ ವಿಡಿಯೋ ಕ್ವಾಲಿಟಿ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂತಂದ್ರೆ ಮಕ್ಕಳಿಂದ ನಮ್ಮ ಜೀವನ ಸುಧಾರಿಸ್ತದ ಅಂತ ಹೇಳ್ತಾರ್ರಿ, ಅದು ಸುಳ್ಳಲ್ಲ ನೋಡ್ರಿ. ಸ್ವಲ್ಪ ಯಜಮಾನ್ರು ಫ್ರೂಟ್ಸ್ಗಳ್ನ ತಾವು ತಿನ್ನೋದು ಕಡಿಮೆ, ಅವ್ರ ಮನ್ಸಲ್ಲಿ ಅವ್ರು ತಿಳುತ್ತಾರ, ಅದು ಭಾಳ ಕಡಿಮೆ ರೀ. ನಾವಾಗೆ ಹೇಳಿದ ಮ್ಯಾಗ ಅದು ತಂದಿರ್ತಾರ, ಇರ್ಲಿಕ್ಕಿಲ್ಲ ಫ್ರೆಂಡ್ಸ. ಅವ್ರಿಗೆ ಸ್ವಲ್ಪ ರೂಢಿ ಕಮ್ಮಿ ಐತ್ರಿ. ಸೊ ಪಾನಿಪುರಿ, ಮಂಚೂರಿ ಇಂಥವೇನಾರ ತೊಗೊಂಬ ಅಂದ್ರೆ ಸಮೋಸ ತಂದಿರ್ತಾರ. ಬಟ್ ಫ್ರೂಟ್ಸು ತಿನ್ನೋದು ಕಡಿಮೆ, ತರೋದು ಕಡಿಮೆ. ನೋಡಿದ್ರೆ ಅವ್ರ ಅಂಗಡಿ ಎದುರುಗಡೆ ಇರ್ತಾವ್ರಿ ಹಣ್ಣಿನ ಅಂಗಡಿ. ಬಟ್ ನಾಳೆಗೆ ಪಿಲ್ಲುಗ ಫ್ರೂಟ್ಸ್ ಕಟ್ಬೇಕ್ರಿ ಡಬ್ಬಿ ಒಳಗೆ, ಅದಕ್ಕಂತೇಳಿ ಸೀತಾಫಲ ತೊಗೊಂಡು ಬಂದಾರ್ರಿ, ಮತ್ತು ದಾಳಿಂಬ ಮತ್ತು ಆ್ಯಪಲ್ ತೊಗೊಂಡು ಬಂದಾರ ನೋಡ್ರಿ ಫ್ರೆಂಡ್ಸ. ಈಗ ಬರತ್ನೆ ತೊಗೊಂಡು ಬಂದಾರ್ರಿ. ಏನು ಅಲ್ಲೇ ತೊಗೊಂಡು ಅಂಗಡಿಯಾಗ ಇಟ್ಕೊಂಡಿದ್ರೆ ಏನು ಮಾಡಿದ್ರ, ಇಷ್ಟು ಲೇಟಾಗಿ ಅಂಗಡಿ ಓಪನ್ ಇರಂಗಿಲ್ಲ ರೀ. ಸೊ ಅಂತೂ ತರ್ತಾರಲ್ಲ, ಅದ ಖುಷಿ ಐತಿ ನಮಗಂತೂ. ಪಿಲ್ಲುನಿಂದ ನಮಗೂ ತಿನ್ನಕ್ಕೆ ಸಿಗ್ತೈತಿ ಅಂತೇಳಿ. ಆ್ಯಪಲ್ ನಾ ತಿನ್ನೋದು ಭಾಳ ಕಡಿಮೆ ರೀ. ನಮ್ಮ ಅವ್ವನ ಸಂಬಂಧ ಒತ್ತಿ ಹಾಕಿದ್ದೆ, ನಮ್ಮ ಅವ್ವನ ಆರೋಗ್ಯ ಸುಧಾರಿಸ್ಲಿ, ನಾನು ಆ್ಯಪಲ್ ತ್ಯಾಗ ಮಾಡ್ತೀನಿ ಅಂತೇಳಿ. ಅದೆಲ್ಲ ಸಂಕಲ್ಪ ಆಗೈತ್ರಿ ಎಲ್ಲ. ಮತ್ತು ಅವಾಗ ಆರಾಮಾಗಿತ್ತು, ಮತ್ತೆಲ್ಲ ದೇವರಿಗೆ ನೈವೇದ್ಯ ತೋರಿಸಿ ಎಲ್ಲ 1-2 ಕಿಲೋ ಆ್ಯಪಲ್ ತೊಗೊಂಬಂದು ಸಿದ್ದರಾಮ ಗುಡಿಯಾಗೆಲ್ಲ ಮತ್ತು ಹಂಚಿದ್ದೀನಿ ರೀ ನಾನು. ಆ ಸಂಕಲ್ಪ ಬಿಟ್ಟಿದ್ದೆ, ಬಟ್ ಆದರೂ ಯಾಕೋ ಅದು ಸ್ವಲ್ಪ ಅಷ್ಟು ತಿನ್ಬೇಕಂತ ಅನ್ಸಲ್ರಿ. ಒಮ್ಮೆ ಬಿಟ್ಟಿದ್ನೆಲ್ಲ, ಹಂಗಾಗಿ ಮತ್ತು ನನ್ಗೆ ಜಾಸ್ತಿ ಅದ್ರ ಮ್ಯಾಗ ಮನಸ್ಸು ಇಲ್ಲ. ಸೊ ಇವಾಗ ಇದನ್ನ ಸೈಡಿಗೆ ಎತ್ತಿಡಮ್ರಿ. ಸೈಡಿಗೆ ಎತ್ತಿಟ್ಟು ಈಗ ಅನ್ನನೇ ಆಗೈತಿ, ಪಲ್ಯನೂ ಆಗೈತ್ರಿ, ಮಸ್ತಾಗಿ. ಅನ್ನ ಜೊತೆಗೆ ರೊಟ್ಟಿ ಜೊತೆಗೆ ಎರಡು ಇದಾಗುತ್ತೆ. ಏ ಮವ್ವ, ಅದ್ರ ಆವಾಜ್ ಕಮ್ಮಿ ಮಾಡು. ಹಿಂಗೆ ವಿಡಿಯೋ ಮಾಡತ್ನೆ ಹಾಡು ಅದು ಬಂದ್ರೆ ನಮ್ಗೆ ಭಾಳ ಪ್ರಾಬ್ಲಮ್ ಆಗ್ತದ್ರಿ, ಕಾಪಿರೈಟ್ ಬಿದ್ದು ಬಿಡುತ್ತೆ, ಅದು ಕ್ಲೇಮ್ ಬಂದ್ಬಿಡುತ್ತೆ. ಅದಕ್ಕಂತ ಸ್ವಲ್ಪ ನೋಡಿ ಮಾಡ್ಬೇಕಾ. ಪಲ್ಯನೂ ಆಗೈತೆ ನೋಡ್ರಿ ಅನ್ನ ಜೊತೆಗೆ ರೊಟ್ಟಿ ಜೊತೆಗೆ. ಈಗ ರೊಟ್ಟಿ ಹಿಟ್ಟು ನಾದ್ಕೊಂಡ್ಬಿಡ್ತೀನಿ. ಟಿವಿ ಬಂದ್ ಮಾಡಿ ಕೂತಾರ ನೋಡ್ರಿ ಈಗ ಅಪ್ಪ ಮಕ್ಕಳು. ಅವ ಚಪಾತಿ ಬೇಕಂದಿನ್ರಿ, ಮಧ್ಯಾಹ್ನದ ಚಪಾತಿ ಇತ್ತು. ಮಕ್ಳಿಗೆ ಒಟ್ಟು ರೊಟ್ಟಿ ರೂಢನೇ ಇಲ್ರಿ ಫ್ರೆಂಡ್ಸ್, ಬರೀ ಚಪಾತಿ ಅಂತಾರ್ರಿ. ರಾತ್ರಿ ಒಂದು ಟೈಮರ ಮಾಡಿ ಕೊಟ್ರೆ ಆಯಿತು, ಅದು ಒಳ್ಳೇದು ನೋಡ್ರಿ ಅದಕ್ಕಂತೇಳಿ. ನೋಡಿದ್ರೆ ಚಪಾತಿನೇ ಅಂತಾರೆ. ಈಕಿಗೆ ಬಿಸಿದು ಮಾಡಿ ಕೊಟ್ಟೀನಿ ರೀ. ಸೊ ಚಪಾತಿ ಮುಗಿಸಿ ಅನ್ನಕ್ಕೆ ಬಂದನವ. ಈಕಿನ ರೊಟ್ಟ್ಯಾಗ ಕುಂತಾಳ್ರಿ ಇನ್ನ ತಿಳ್ಕೊಂತ. ಇವ್ರದ್ದು ಆಯ್ತು ನೋಡ್ರಿ ಫ್ರೆಂಡ್ಸ. ಸೊ ರೊಟ್ಟಿ ಮಾಡೀನಿ ರೀ, ತಳಗೆ ತಾಟ್ ಸಣ್ಣದೈತಿ, ಹಿಂಗಾಗಿ ದೊಡ್ಡ ದೊಡ್ಡ ಮಾಡೀನಿ ರೀ ರೊಟ್ಟಿನ. ಸೊ ಇದು ಲಾಸ್ಟ್ನೇಂದು ಒಂದು ಖಡಕ್ ಮಾಡಿದ್ರೆ ಆಯಿತು ಅಂತೇಳಿ.
ಸಜ್ಜಿ ರೊಟ್ಟಿಗೆ ಚಂದ ಆಗ್ತಾವ್ರಿ ಕಡಕ, ಜೋಳದ ರೊಟ್ಟಿನ ಕಡಕ ಆಗ್ತಾವೆ, ಬಟ್ ಟೇಸ್ಟ್ ನೋಡಿದ್ರೆ ಸಜ್ಜಿ ರುಚಿ ಅನ್ನಿಸ್ತಾವೆ ನನಗಂತ್ರನ. ಸೊ ಹಿಟ್ಟು ಎಲ್ಲ ನಾದ್ಕೊಂಡು ಸ್ವಲ್ಪ ಬಿರುಸಿರುಸಿರ್ತಲ್ಲ, ಹಂಗಾಗಿ ಹಿಟ್ಟಿನ ನೀರು ಅರ್ಬಿ ಹೆಚ್ಚಿನಿ ರೀ. ಈಗ ಅದು ನೀಗಿಂದಿಗೆ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಬೇಷ್ ಇರುತ್ತೆ ರೀ. ಮತ್ತು ಬಿಟ್ರೆ ಹಂಗೆ ಬೇಸರ ಆಗ್ಬಿಡುತ್ತೆ ನನಗಂತ್ರನ. ಸೊ ಅವ್ರದ್ದು ಊಟ ಆತು ಈಗ, ಅಪ್ಪ ಮಕ್ಕಳದು. ಇನ್ನೊಂಚೂರು ಇನ್ನೊಂದು 5 ನಿಮಿಷ ನಾನೇ ತಿರ್ಸಿ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡಿಕೊಂಡು, ದಿನ ಹಂಚು ಗರಮ್ ಐತ್ರಿ, ಗ್ಯಾಸ್ ಬಂದ್ ಮಾಡೀನಿ. ಸ್ವಲ್ಪ ರೊಟ್ಟಿ ಕಟ್ಟಿ ಅಲ್ರಿ ಇದು. ಮೆತ್ತನೂ ಉಣ್ತೀನಿ ನಾನು, ಮೆತ್ತನ ಮಾಡ್ಕೊಂಡೀನಿ ಅಡದಾವು. ಬಟ್ ಇದೊಂದು ಲಾಸ್ಟಿಗೆ ಈಗೇನು ಉಳಿತೈತ್ರಿ ಇದು. ಅದಕ್ಕೆ ಇಷ್ಟು ಕಟ್ಟಿ ಮಾಡಿಟ್ರೆ ನಾಳೆಗಾದರೂ ಉಣ್ಬೋದು, ಸಾರಿನಾಗರ ಪಲ್ಯದಾಗರ. ಅದಕ್ಕೆ ಹಿಂಗೆ ಒಳ್ಳಾಡ್ಸಕತ್ತೀನಿ, ಒಂದೇ ಕಡೆ ಇಟ್ಟರೆ ಒತ್ತಿ ಬಿಡುತ್ರಿ. ನಮ್ಮ ಸರಂದು ಲಾಗ್ ಚಾಲೂ ಮಾಡಿಟ್ಟಿವಿ ನೋಡ್ರಿ ಫ್ರೆಂಡ್ಸ್. ಓಮಗೊಂಡ ಶ್ರೀ ನೋಡ್ರಿ, ಓಮಗ್ ನೋಡ್ರಿ, ಓಮಿಗೆ ಎಡ್ಸಿಟ್ಟು ನೋಡ್ರಿ, ಅವ್ರ ಮಮ್ಮಿ ನಾವು ಶ್ರೀನ ಹೊತ್ಕೊಂಡ್ರ ನೋಡ್ರಿ. ನಮ್ಮ ಪಿಲ್ಲುನು ಹಂಗೆ ಮಾಡ್ತಿದ್ನಿ ರೀ ನಾ. ಸ್ನೇಹಾಗ ತಡಿಮ್ಯಾಗ ತೊಗೊಂಡ್ ಕೂತ್ರ ಮಾಡಿದ್ರೆ ಅವ್ನು ಹಿಂಗೆ ಮಾಡ್ತಿದ್ದೆ ನೋಡ್ರಿ. ಸೊ ಒಮ್ಮನ್ ನೋಡಿ ಭಾಳ ಇದು ಅನ್ಸಕತೈತ್ರಿ ಫ್ರೆಂಡ್ಸ. ನೋಡ್ರಿ ನೋಡ್ರಿ, ಅಯ್ಯೋ ಕಾಲು ಹರಿತಾವ್ರಿ ಯಜಮಾನ್ರಿಗೆ, ಯಾಕಂದ್ರೆ ಅಂಗಡ್ಯಾಗ ಜಾಸ್ತಿ ಟೈಮ್ ನಿಂತೇ ಅವರು ಕೆಲಸ ಮಾಡಬೇಕಲ್ಲ, ಅದಕ್ಕಂತೇಳಿ. ಸೊ ನೋಡ್ರಿ, ಆ್ಯಕ್ಚುಲಿ ಹೆಣ್ಮಕ್ಳ ಕಡೆಯಿಂದ ಕಾಲು ಒತ್ತಿಸ್ಕೋಬಾರ್ದು. ಸೊ ನನಗೆ ಈಗ ಅಲ್ಲಿ ಅಡುಗೆ ಮನೆ ಕೆಲಸ ಐತಿ. ಅವ ತುಳಿಯಕತ್ತಾನ್ರಿ ನೋಡ್ರಿ. ಕೈ ಕಾಲು ಹರಿತಾವಲ್ಲ, ಎಷ್ಟು ತುಳಿದ್ರೂ ಸಮಾಧಾನ ಅನ್ಸಂಗೆ ಇಲ್ರಿ. ಇದು ರೊಟ್ಟಿ ಮಾಡಿದ್ರೆ ಎಲ್ಲ ಕಡೆ ಸ್ಪ್ರೆಡ್ ಆಗ್ಬಿಡ್ತದ್ರಿ ಹಿಟ್ಟ. ಟ್ರೈ ಮಾಡಿ ನೋಡ್ರಿ, ಎಷ್ಟು ಚಂದ ಹಾಕಿದ್ದೆ, ಮತ್ತೆ ಬಿತ್ತು. ಅದಕ್ಕೆ ಈ ಥರ ನೀರು ಹಾಕಿ ವಾಶ್ ಮಾಡಿದ್ರೆ ಒಂಥರ ನಮಗೆ ಸಮಾಧಾನ ಆಗುತ್ತೆ. ಇರ್ಲಿಕ್ಕಂದ್ರೆ ಅರ್ಬಿ ತೊಗೊಂಡ್ರೆ ಇಲ್ಲಿ ಅಲ್ಲೆಲ್ಲ ಅಲ್ಲೆಲ್ಲ ಒಂಚೂರು ಏನರ ಹಿಟ್ಟಿಂದು ಕಲಿ ಉಳ್ಕೊತು ಕೈಗೆ ಹಿಂಗತ್ತೆ ಹತ್ತಿತ್ತಂದ್ರೆ ಮನ್ಸಿಗೆ ನಿಂಪಣನೇ ಅನ್ಸಂಗಿಲ್ಲ ರೀ. ಅದಕ್ಕೆ ಸಾಬೂನು ಪುಡಿ ಏನು ಸಾಬೂನು ಹಚ್ಚಿ ಏನು ತೊಳೆಯಂಗಿಲ್ಲ ರೀ, ಅಷ್ಟೇ. ಕೈಲೇನು ಈ ಥರ ನೀರು ಹಾಕಿ ನಾನು ಮಧ್ಯಾಹ್ನ ನೀಟಾಗಿ ಕ್ಲೀನ್ ಮಾಡೀನಿ ರೀ ಸಾಬೂನ ಹಚ್ಚಿ. ಸೊ ಇವಾಗ ಬರೀ ನೀರಿಂದ ತೊಳೆದು ಅರ್ಬಿ ತೊಗೊಂಡು ಒರ್ಸ್ಕೊಂಡ್ಬಿಡ್ತೀನಿ. ರಾತ್ರಿ ಎಲ್ಲ ಕ್ಲೀನಾಗಿ ಮಾಡಿದ್ವಿ ಅಂದ್ರೆ ಬೆಳಗ್ಗೆ ನಮ್ಗೆ ಹೆಣ್ಮಕ್ಳಿಗೆ ಕೆಲಸ ಕಡಿಮೆ ರೀ. ಒಟ್ಟು ಎದ್ದು ಬಂದ್ಬಿಟ್ಟೇನ ಫ್ರೆಶ್ ಅನ್ಸೋದು ಅಡುಗೆ ಮನೆ ನೀಟಾಗಿತ್ತಪ್ಪ ಅಂದ್ರೆ. ಬಂದ್ಬಿಟ್ಟೇನ ಸ್ವಲ್ಪ ಹೊಲಸು ಗ್ಯಾಸ್ ಬಾಂಡೆಗಳು ಕಳ್ಸಿದ್ರು ಒಂಥರ ಸಿಟ್ಟು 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 ಬರ್ತದ್ರಿ. ಈಗ ಬಾಂಡೆ ನೋಡ್ತೀನಂತ. ಗ್ಯಾಸ್ ಎಲ್ಲ ನೀಟಾಗಿ ಇಟ್ಕೊಂಡು ಬಂದ್ರೆ ಚಲೋ ರೀ. ಇದು ಏನಾಗ್ಬಿಡ್ತಂದ್ರಿ ಫ್ರೆಂಡ್ಸ, ಈ ಕಡೆ ನೀರ ಒಳ್ಳೆ ಈ ಕಡೆ ಹಿಂಗೆ ಉಲ್ಟಾ ಬರ್ತಾವ್ರಿ. ಅಂದ್ರೆ ಹಿಂಗೆ ಡೌನ್ ಆಗಿ ಹಿಂಗೆ ಸಿಂಕಿನ ಕಡೆ ಹೋಗ್ಬೇಕು ನೀರ. ಅದು ಏನಾಗ್ಬಿಡ್ತಂದ್ರ ಫಸ್ಟ್ ಸ್ಟಾರ್ಟಿಂಗ್ ಒಂದ ಹಾಕಿದ್ರು ನೋಡ್ರಿ, ಅವಾಗ ಏನೈತಿ ಕರೆಕ್ಟ್ ಐತ್ರಿ ಫ್ರೆಂಡ್ಸ್, ಹಿಂಗೆ ಡೌನ್ ಆಗಿ ಕರೆಕ್ಟ್ ಸಿಂಕಿಗೆ ಹೋಗಿದ್ವು ನೀರ. ಸೊ ಆಮೇಲೆ ಅದು ಏನ ಸೀಳಿತ್ ನೋಡ್ರಿ, ಇನ್ನೊಂದು ಈ ಕಡೆ ಈ ಸೈಡ್ ಸೀಳಿತಲ್ಲ, ಇನ್ನೊಂದು ಹಾಕಿದ್ರು ನೋಡ್ರಿ, ಅವಾಗ ಏನೈತಿ ಆ ಕಡೆ ಫುಲ್ ಹೈಟ್ ಮಾಡ್ಬಿಟ್ರ, ಹಂಗಾಗಿ ಅದು ಹಿಂಗೆ ಯೂಸ್ ಅಪ್ ಆಗ್ಬಿಟ್ಟೈತಿ.
ಓಕೆ ರೀ, ಮೊದಲನ್ನ ಕ್ಲೀನ್ ಮಾಡ್ಕೊತೀನಿ ಈಗ. ಬಾಂಡೆ ಎಲ್ಲ ತಿಕ್ಕಿನ್ರಿ. ಈ ಥರ ಮೊಸ್ರು ಏನೈತೆ ನೋಡ್ರಿ, ಹಾಲಿಂದ ಕ್ಯಾರಿ ಬ್ಯಾಗ್ದಾಗ ಹಾಕೀನಿ ರೀ, ರಬ್ಬಲ್ ಹಾಕೀನಿ ರೀ ಫ್ರೆಂಡ್ಸ. ಅಂದ್ರೆ ಇವು ದ್ವಾಮರಿ ಸಣ್ಣ ಸಣ್ಣ ಹುಳ ಆತ ನೋಡ್ರಿ, ಆ ಥರ ಆಗಲ್ಲ. ಇದು ಎಷ್ಟು ತಿಕ್ಕಾಕತ್ತೀನಿ ರೀ, ಇದು ಹಿಂಗೆ ವೈಟ್ ವೈಟ ಅಂತ ಅನ್ಸಕತ್ತದ. ಮತ್ತು ಇದಕ್ಕೆ ನಿಮ್ಮ ಕಡೆ ಏನಾದರೂ ಸೊಲ್ಯೂಷನ್ ಇದ್ರೆ ನನಗೂ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದ್ರೆ ಇದು ಇಲ್ಲಿದಿಲ್ಲೇ ಸಮೀಪ ಆಗ್ತದ. ಇದು ನೀರು ನೋಡ್ರಿ, ಬೋರಿನ ನೀರಿಗೆ ಇದನ್ನು ಕೂಡ ಇಷ್ಟು ಲಗುಟನೆ ಇನ್ನೂ ಒಂದು 6 ತಿಂಗಳ ಸಮಯ ಆಗಿಲ್ಲ ಮನೆಗೆ ಬಂದು. ಆಲ್ರೆಡಿ ಇದು ಈ ನಳ ಈ ನಳ ಎರಡೂ ಕೂಡ ಈ ಥರ ಬೆಳ್ಳಗಾದಂಗೈತೆ ನೋಡ್ರಿ. ಎಷ್ಟು ತಿಕ್ಕಾಕತ್ತೀನಿ, ಚಲೋತ್ನಾಗ ನೀಟ್ ಅಂತ ಅನ್ಸವಲ್ತು. ನಿಮ್ಗೆ ಇದ್ರದ್ದು ಏನಾದರೂ ಐಡಿಯಾ ಗೊತ್ತಿದ್ರೆ, ಯಾವುದಾದ್ರೂ ಲಿಕ್ವಿಡ್ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಸಿಂಕನ್ನು ಕೂಡ ನೀಟಾಗಿ ತೊಳೆದು ನೋಡ್ರಿ. ಮೊದಲು ಇಲ್ಲೆಲ್ಲ ಫುಲ್ ಬ್ಲ್ಯಾಕ್ ಅನಿಸ್ತಿರ್ತದೆ ಆ್ಯಸಿಡ್ ಚೆಲ್ಲಿದ್ದು. ಈ ಕಡೆ ಈಗ ಸ್ವಲ್ಪ ಹೊಂಟೈತ್ರಿ. ಇಲ್ಲೆಲ್ಲ ಕ್ಲೀನ್ ಆಗೈತ್ರಿ ಫ್ರೆಂಡ್ಸ. ಮೊದ್ಲಿನಕಿನ್ನ ಈಗ ಹೆಂಗೆ ಹೆಂಗೆ ಯೂಸ್ ಮಾಡತ್ತೀನಿ, ತಿಕ್ಕಾಕತ್ತೀನಿ, ಹಂಗೆಲ್ಲ ಹೋಗೈತೆ ನೋಡ್ರಿ. ಬಟ್ ಆ ಸೈಡ್ ಇನ್ನೊಂಚೂರು ಉಳ್ದೈತಿ. ಎಲ್ಲ ಬಾಂಡೆ ಅದು ನೋಡ್ರಿ, ಗ್ಯಾಸ್ ಕಟ್ಟಿನ ನೀಟಾಗಿ ಒರೆಸ್ಕೊಂಡೆ. ರೊಟ್ಟಿ ಇದ್ವಲ್ಲ, ಮತ್ತು ಅದ್ರ ಮ್ಯಾಗ ಈ ಥರ ಅರ್ಬಿ ಹಾಕಿ ಮುಚ್ಚಿಟ್ಟೀನಿ ರೀ. ಮತ್ತು ಸುಮ್ಮ ರಾತ್ರಿ ಟೈಮ್ದಾಗ ಹಾಗೆ ಓಪನ್ ಇಡಬಾರ್ದು ಅಂತೇಳಿ. ಸೊ ಇದೊಂದು ತೆಗೆದಿರ್ತೀನಿ ರೀ, ಇದೊಂದು ಜಾಳಿ ತೆಗೆದಿರ್ತೀನಿ ಅಂದ್ರೆ ಫುಲ್ ಓಪನ್ ಮಾಡಿರಂಗಿಲ್ಲ. ಅದು ಒಳಗಡೆ ಹಿಂಗೆ ಹಲ್ಲಿ ಮತ್ತು ಹಿಂಗೆ ಏನಾದರೂ ಇವು ರೀ ಸೊಳ್ಳೆ ಅದು ಬರಬಾರ್ದು ಅಂತೇಳಿ ಇದೇನು ಏನಂತೀರಿ ಜಾಳಿನ ಅಂತೀವಿ ನಾವು, ನೀವೇನಂತೀರಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ಪರ್ದೆ, ತಂತಿ ಪರ್ದೆ ಅಂತಾರಲ್ಲ ಆ ಥರ ಹಂಗೆ ಬಿಡ್ತೀನಿ ರೀ. ಒಂಚೂರು ಅಡುಗೆ ಮನ್ಯಾಗ ಗಾಳಿ ಇರ್ಬೇಕ್ರಿ, ಫುಲ್ ಪ್ಯಾಕ್ ಆಗ್ಬಾರ್ದು. ಫುಲ್ ಪ್ಯಾಕ್ ಆತಪ್ಪ ಅಂದ್ರೆ ಒಂಥರ ಸ್ಮೆಲ್ ಬಂದಂಗೆ ಆಗ್ಬಿಡ್ತದ್ರಿ. ಸಿಂಕ್ ಅದೆಲ್ಲ ನೀಟಾಗಿ ಇಟ್ಟಿರ್ತೀನಿ ಬಿಡ್ರಿ ಫ್ರೆಂಡ್ಸ್. ಆದ್ರೂ ಒಂಥರ ಸ್ವಲ್ಪ ಗಾಳಿ ಬೆಳಕು ಇದ್ರೆ ಮನ್ಯಾಗ ಪಾಸಿಟಿವ್ ಎನರ್ಜಿ ಜಾಸ್ತಿ ಇರ್ತೈತಿ, ನಮಗೂ ಒಂಥರ ಖುಷಿ ಅಂತ ಅನಿಸ್ತೈತಿ. ಹಾಗಾಗಿ ಇದೆಲ್ಲನೂ ಕೂಡ ಕ್ಲೀನ್ ಆಗೈತಿ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ಒದ್ದೆ ಮಾಡಿ ಗ್ಯಾಸ್ ಕಟ್ಟಿ ಒರೆಸ್ಕೊಂಡ್ಬಿಟ್ನಪ್ಪ ಅಂತಂದ್ರೆ ಆಗ್ತದೆ. ಆಲ್ರೆಡಿ ಬಾಂಡೆನೂ ಕೂಡ ತಿಕ್ಕಿನಿ. ಸೊ ಬೆಳಗ್ಗೆ ಸ್ವಲ್ಪ ನಿರಾಳ ಅಂತ ಅನಿಸ್ತೈತ್ರಿ ಮನ್ಸು. ಎದ್ದು ಸ್ವಲ್ಪ ಆರಾಮಾಗಿ ಕೆಲಸಗಳನ್ನ ಮಾಡ್ಕೋಬೋದು ಅದಕ್ಕಂತೇಳಿ. ಸೊ ಈ ಮಕ್ಕಳು ಅಪ್ಪ ಈಗ ಉದ್ಮೂರಿಗೆ ಎಬ್ಸ್ಯಾರ. ಈಗ ಅಲ್ಲಿ ಸ್ವಲ್ಪ ಟ್ರೈಪಡ ಇದು ಆಗಕತ್ತೈತ್ರಿ, ಅಂದ್ರೆ ಮೊಬೈಲ್ ಹಾಕನ ಸ್ವಲ್ಪ ಕರೆಕ್ಟಾಗಿ ಕೂಡಲಾಗೈತದ. ಸೊ ತೊಗೊಂಡು ತಿರಾಕಿ ಈಗ 2-3 ವರ್ಷ ಆಗಕ್ಕೆ ಬಂತ್ರಿ. ನಮ್ಮ ಕುವೆ ಸಿಸ್ಟರ್ ಕೊಟ್ಟಿದ್ದೆ, ಯೂಸ್ ಮಾಡೀನಿ, ಸಾಕಷ್ಟು ಹೆಲ್ಪ್ ಆಗೈತೆ ಅದರಿಂದ. ಬಟ್ ಇನ್ನೂ ಐತಿ ಪೊಸಿಷನ್ ಕಂಡೀಷನ್ದಾಗ ಐತ್ರಿ. ಸ್ವಲ್ಪ ಯಾಕೋ ಅದು ಹಿಂಗೆ ಅದು ಮೊಬೈಲ್ ಸೆಟ್ ಮಾಡಿರ್ತೀವಲ್ಲ, ಅದು ಕ್ಲಿಪ್ ಸ್ವಲ್ಪ ಲೂಸ್ ಆದಂಗೆ ಆಗೈತಿ. ಹಾಗಾಗಿ ಅದು ಹಿಂಗೆ ವೇಟಿಗೆ ಹಿಂಗೆ ಸ್ವಲ್ಪ ಬಿದ್ದಂಗೆ ಆಕತ್ತೈತಿ, ಗ್ರಿಪ್ ಇಡಲಾಗೈತಿ ಕರೆಕ್ಟಾಗಿ. ರಿಂಗ್ ಲೈಟ್ ಹತ್ತಲಾಗೈತ್ರಿ. ಅದಕ್ಕೆ ನೋಡ ಮತ್ತು ನಮ್ಮ ಇದನ್ನ ಕರೆಸಿ ನೋಡ, ಅದು ಒಳಗಿಂದ ಇದು ಹೋಗೈತನ ತರಿಸಿ ಹಾಕಿಸ್ಬೇಕು. ನನಗೂ ಗೊತ್ತಾಗಲಾಗೈತಿ, ನಾ ಯೂಸೇ ಮಾಡೈತ್ರಿ ಜಾಸ್ತಿ ರಿಂಗ್ ಲೈಟ. ನೋಡಮಂತ ಇದೆಲ್ಲನೂ ಕ್ಲೀನ್ ಆಗೈತಿ ನೋಡ್ರಿ ಫ್ರೆಂಡ್ಸ.
ಇಲ್ಲಿ ನೋಡ್ರಿ, ನಮ್ಮ ಪಿಲ್ಲೋನ್ ಕೆಲಸ ಹೆಂಗಾಗೈತ್ರಿ. ಪದೇ ಪದೇ ಅವ್ನಿಗೆ ಇದು ನಿಲ್ಕಲ್ ಬಟನ್ನ ಬಾತ್ರೂಮ್ ಅದು ಯೂಸ್ ಮಾಡತ್ನ್ಯಾಗ ಬರೀ ಹಿಂಗೆ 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 ಮಾಡ್ತಾನೆ ರೀ. ಹಿಂಗೆ ಅಂದ್ರೆ ಹಿಂಗೆ ಜಿಗದ್ ಜಿಗದ್ ಇದು ಬೈಟ್ ಚಾಲು ಬಂದು ಮಾಡ್ತಾನೆ ರೀ ಇದು ಪಾಯಿಂಟ. ಹಾಗಾಗಿ ಇದು ಇಲ್ಲಿ ಈ ಥರ ಇದಾಗ್ಬಿಟ್ಟೈತ್ರಿ. ಹೊಸ ಗೋಡೆ ಅನ್ನಂಗೆ ಇಲ್ಲ ನೋಡಿರಿ ಫ್ರೆಂಡ್ಸ. ಮಕ್ಳು ಇದ್ದ ಮನ್ಯಾಗ ಎಲ್ಲ ಮನೆ ಮೇಂಟೈನ್ ಮಾಡಿ ಇಟ್ಕೋಬೇಕಂದ್ರೆ ಭಾಳ ಕಷ್ಟ ರೀ. ಈಗ ಲೈಟ್ಗಳನ್ನ ಬಂದ್ ಮಾಡಿಬಿಡಮಂತ್ರಿ. ಜಗಲಿ ಮೇಲೆ ಲೈಟ್ ಇರಲಿ ರೀ. ಸೊ ಯಾವಾಗಲೂ ನೋಡಿರಿ ಫ್ರೆಂಡ್ಸ್, ರಾಯರ ಎದುರುಗಡೆ ಹಚ್ಚಿದ ದೀಪ ನಂದಾದಿಗಿ ಎಷ್ಟು ಚಂದ ಉರುತೈತೆ ನೋಡ್ರಿ. ಎರಡೂ ಒಮ್ಮೆ ಹಚ್ಚಿರ್ತೀನಿ, ಒಂದೇ ಥರ ಬತ್ತಿ, ಒಂದೇ ಥರ ಎಣ್ಣೆ. ಬಟ್ ಆದ್ರೂ ನೋಡ್ರಿ, ರಾಯರು ನಮ್ಮ ಜೊತೆಗೆ ಅದಾರ ಫ್ರೆಂಡ್ಸ. ರಾಯರು ನಮ್ಮನ್ನ ಕಾಯ್ತಾರ ಅನ್ನೋದು ನಮ್ಗೆ ದೊಡ್ಡ ಒಂದು ಭರವಸೆ, ದೊಡ್ಡ ನಂಬಿಕೆ ರೀ. ಆ ನಂಬಿಕೆ ಇನ್ನೂ ಹೆಚ್ಚಾಗಕತ್ತೈತೆ ಫ್ರೆಂಡ್ಸ, ಕಡಿಮೆ ಏನಾಗಿಲ್ಲ ನೋಡ್ರಿ. ಖುಷಿ ಅಂತ ಅನಿಸ್ತದೆ ನೋಡ್ರಿ. ಎರಡು ಸೇಮ್ ಹಾಕಿರ್ತೀನಿ ರೀ ನೋಡಿದ್ರೆ, ಬಟ್ ಇದು ಭಾಳ ಥರ ಇರ್ತೈತೆ ನೋಡಿರಿ ಫ್ರೆಂಡ್ಸ್. ಒಂದೊಂದು ಸರಿ ಇವತ್ತು ಬೆಳಗ್ಗೆ ಹಚ್ಚಿದ್ದು ನಾಳೆ ಬೆಳಗ್ಗೆ ಥರನೂ ದೀಗಿ ಇರ್ತೈತೆ ರೀ. ಮತ್ತು ಅದ್ರಾಗೆ ಎಣ್ಣೆ ಹಾಕ್ಬಿಡ್ತಿದ್ದೆ ನಾನು. ಈಗ ಎಲ್ಲ ಕಡೆ ಲೈಟ್ಗಳನ್ನ ಬಂದ್ ಮಾಡ್ಬೇಕ್ರಿ. ಟೈಮ್ ತೋರಿಸ್ತೀನಿ ಎಷ್ಟಾಗೈತೆ ಅಂತೇಳಿ. ಟೈಮ್ ಬಂದು 12 ಗಂಟೆ 15 ನಿಮಿಷ ನೋಡ್ರಿ. ಆಯ್ತು, 12:20 ನಿಮಿಷ ಆಯ್ತು ನೋಡ್ರಿ. ಈ ಸದ್ಯಕ್ಕೆ ಇನ್ನೊಂದು ವೀಡಿಯೋ ಎಡಿಟ್ ಮಾಡಿಟ್ಟಿನಿ ರೀ. ಅದನ್ನು ಗ್ಯಾಲರಿ ಸೇವ್ ಮಾಡ್ಕೊಂಡು ಅಪ್ಲೋಡಿಂಗ್ ಇಡಬೇಕು. ಸ್ವಲ್ಪ ಶಾರ್ಟ್ಸ್ ವೀಡಿಯೋನ ಪ್ರೈವೇಟಿಗೆ ಹಾಕ್ತೀನಿ ರೀ. ಸ್ವಲ್ಪ ಅದು ಸೀನಿಗೆ ತಕ್ಕಂಗೆ ಹಾಡ ಅದೆಲ್ಲ ನೋಡಿಕೊಂಡು ಸರ್ಚ್ ಮಾಡಿ ಅದನ್ನ ಇದು ಮಾಡ್ತೀನಿ ರೀ, ಅಪ್ಲೋಡ್ ಮಾಡ್ತೀನಿ. ಸೊ ಇವಾಗ ಸ್ವಲ್ಪ ರಿಲ್ಯಾಕ್ಸ್ ಅಂತ ಅನ್ನಿಸ್ತದೆ ರೀ ಫ್ರೆಂಡ್ಸ. ಇಷ್ಟು ಟೈಮ್ ಆಗೈತೆ ರೀ. ನನಗೆ 1 ಗಂಟೆ ಆಗ್ತದೆ ನೋಡ್ರಿ ಮಲ್ಕೊಳಕ. ಸ್ನೇಹ ಮಕ್ಕೊಂಡಿದ್ದಾಳ್ರಿ. ಈ ಪಿಲ್ಲು ಇನ್ನೂ ಮೊಬೈಲ್ ತೊಗೊಂಡು ಕೂತಾನ. ಅವಂದಂಕರು ಅವ್ರ ಪಪ್ಪ ಬಂದ್ರಂದ್ರೆ ಅವ್ನೇನು ಹಿಡಿಯೋದೇ ಆಗಂಗಿಲ್ಲ ರೀ ಫ್ರೆಂಡ್ಸ್. ಭಾಳ ನಕ್ರ ಮಾಡ್ತಾನವ. ಏಯ್, ಚಾರ್ಜಿಂಗ್ ಹಚ್ಬಾ ಮೊಬೈಲ್ ಅದನ್ನು. ಬಾ ಪಟ್ಟತ್ತ ಬಾರೋ. ಹಚ್ಚ ಚಾರ್ಜಿಂಗ್ ಅದನ್ನು. ಮುಂಜಾನೆ ಏಳಕ್ಕ ನಾ ಯಾಕಂತಿ ಪಿಲ್ಲೆ. ಅವ್ರ ಪಪ್ಪನೂ ಮುಕ್ಕೊಂಡಾರ್ರಿ, ಇವ್ರ ದಿದ್ದಿನೂ ಮುಕ್ಕೊಂಡಾಳ. ಇವ ಏನೇ ಎಚ್ಚರಿಕೆ ಅದ ನೋಡ್ರಿ. ಇದು ಕೊಟ್ಟ ನಿದ್ದಿನೇ ಇಲ್ಲ ಈಗ. ಅಂದ್ರೆ ನಾ ಕರ್ಕೊಂಡು ಮುಕ್ಕೊಂಡೆ ಅಂತಂದ್ರೆ ಹಗಲಿ ರಾತ್ರಿ ಕುಡಿಯೋ ನಿದ್ದೆ ಡರ್ ಡೂರ್ ಹೊಡಿತಾನ. ನಿದ್ದೆ ಬಡ್ಕ್ರ ಅಂತಾರಲ್ಲ, ಹಂಗತಿ ನಾವು ಹೊಸ್ರುನು. ಅದ್ರ ಮುಕ್ಕೊಂಡಂದ್ರೆ ಆಯ್ತು ರೀ, ಮುಂಜಾನೆನೇ ಹೇಳ್ತಾನೆ. ನಡಿ ಪಿಲ್ಲು, ಗುಡ್ ನೈಟ್. ಸೊ ಇದು ಬ್ಲಾಗ್ ನೋಡ್ರಿ. ನಮ್ಮ ಬ್ಲಾಗ್ ಈಗ ಒಂದಾಗ ಒನ್ ಬೈ ಒನ್ ಚಾಲು ಆಗೈತಿ. ಆಗ ಅಮ್ಮರವ್ರೊಂದು ವಿಡಿಯೋ ನೋಡ್ರಿ ಇದು. ನೋಡ್ರಿ, ಟಕ್ಕನ ಹಾರಾಡಿ ನೋಡ್ತಾನ್ರಿ ಅವ, ಮಮ್ಮಿ ವಿಡಿಯೋ ಮಾಡತ್ತಾನ ಅಂತೇಳಿ. ಚಾಲು ಮಾಡ್ದ ನೋಡ್ರಿ, ಜಿಗಿ ಚಾಲು ಮಾಡ್ತಾನ. ನನ್ನ ಹೆಲ್ಪ್ನೂ ತೊಗೊಳಲ್ರಿ ಅವ. ಈಗ ಮತ್ತೆ ನೆನಪಾಯ್ತು ನೋಡ್ರಿ ಫ್ರೆಂಡ್ಸ, ಹೆಸ್ರು ಕಾಳು ಮೊಳಕೆ ಒಡ್ಸಕ್ಕೆ ನೆನೆ ಇಡ್ಬೇಕು ನೋಡ್ರಿ. ನೆನಪಾದ್ಮ್ಯಾಗ ಹಾಕಿದ್ನಂದ್ರೆ ಆಗ್ಬಿಡ್ತಾ, ಇರ್ಲಿಕ್ಕಂದ್ರೆ ಅಯ್ಯೋ ಅನ್ನಂಗಂತ ಅನ್ಸ್ಬಿಡ್ತೈತ್ರಿ. ಸೊ ಫ್ರಿಜ್ನಾಗ ಇಡ್ತೀನಿ ರೀ ಫ್ರೆಂಡ್ಸ್, ಅಂದ್ರೆ ಸ್ವಲ್ಪ ಕೆಡಂಗಿಲ್ಲ ರೀ. ಇರ್ಲಿಕ್ಕಂದ್ರೆ ರೊಕ್ಕ ಕೊಟ್ಟು ತರೋದು ಒಂದೊಂದು ಸರಿ ಹುಳ ಆಗ್ಬಿಡ್ತಾವೆ. ಇಲ್ಲಿ ಬಿಸಿಲು ಮತ್ತು ಮೆಳಗೆ ಮ್ಯಾಗ ಹೋಗ್ಬೇಕು ರೀ ಹಾಕಕ್ಕೆ, ಗ್ಯಾಲ್ರ್ಯಾಗ ಅಷ್ಟು ಬಿಸಿಲು ಬರಂಗಿಲ್ಲ. ಅದಕ್ಕೆ ನೀವು ಹೇಳ್ತಿರ್ತೀರಿ, ಸ್ವಲ್ಪ ನೀವು ಫ್ರಿಜ್ನಾಗ ಇಟ್ಕೋರಿ ಎಲ್ಲ ಕಾಳುಗಳ್ನ ಅಂತೇಳಿ. ಹಾಗಾಗಿ ಇಟ್ಟೀನಿ ರೀ ಫ್ರೆಂಡ್ಸ. ಈಗಿನಾಗ ತೆಗ್ದು ನೋಡ್ರಿ, ಹಂಗಾಗಿ ಅದು ವೈಟ್ ವೈಟ್ ಆಗೈತೆ ಹಾಳಿ. ಇದೊಂದು ಅಳತಿ ಹಾಕ್ತೀನಿ ರೀ. ಮೊನ್ನೆನೇ ಏನೈತಿ ಮಡ್ಕೆ ಕಾಳು ಹಾಕಿದ್ದೆ, ಈಗ ಏನೈತ್ರಿ ಹೆಸ್ರು ಕಾಳು ಹಾಕ್ತೀನಿ ರೀ. ಒಮ್ಮೆ ಅವು ಒಮ್ಮೆ ಇವು ಮಾಡ್ತೀನಂತ. ಅಂದ್ರೆ ಬೇಸ್ರನೂ ಆಗಲ್ಲ ರೀ ಫ್ರೆಂಡ್ಸ, ಒಳ್ಳೇದು ನೋಡಿರಿ. ಏನೂ ಇರಂಗಿಲ್ಲ ರೀ ಅದ್ರೊಳಗೆಲ್ಲ, ಸ್ವಚ್ಛ ಇರ್ತಾವೆ. ಇವನ್ನ ಈ ಸದ್ಯಕ್ಕೆ ಸ್ವಚ್ಛಗೆ ತೊಳೆಯಂತ್ರಿ. ಪೌಡ್ರ್ ಅದು ಏನೋ ಸ್ವಲ್ಪ ಹಚ್ಚಿಡೋದು ನಾ ಕಡಿಮೆನೇ ಫ್ರೆಂಡ್ಸ, ಯಾಕಂದರೆ ಆಲ್ರೆಡಿ ಅದ್ರೊಳಗೆ ಭೂಮ್ಯಾಗ ಬೀಜ ಹಾಕ್ದಾಗಿಂದ ಹಿಡ್ಕೊಂಡು ಮನೆಗೆ ತಂದು ಕಿರಾಣಿ ತಂದು ಹಾಕೋ ತನಕ ಪೌಡ್ರ್ ಹಚ್ಚಿರ್ತಾರೆ. ನಾವು ಮನೆಗೆ ತಂದ ಮ್ಯಾಗೂ ಮತ್ತೆ ಪೌಡ್ರ್ ಹಚ್ಚಿನೇ ಇಡ್ತೀವಿ. ಅದ್ರೊಳಗೆ ಏನು ಇರುತ್ತೆ ಹೇಳ್ರಿ ಅಂತ ತಿಂದು ಕ್ರಿಮಿಕೀಟಗಳು ಆಗಂಗಿಲ್ಲ. ಆದ್ರೂ ಅವು ಲಗೂಟ್ ಸಾಯ್ತಾವೆ, ಜೀವ ಸಣ್ಣ ಇರ್ತಾವೆ ಅಂತೇಳಿ. ನಮ್ಮದು ಜೀವ ದೊಡ್ಡದು ನೋಡ್ರಿ, ಹಾಗಾಗಿ ನಾವು ದಿನ ದಿನ ಒಂಥರ ಸ್ಲೋ ಪಾಯ್ಸನ್ ಥರ ತಿಂತೀವಿ. ಎರಡು ಸರಿ ಸ್ವಚ್ಛಗೆ ತೊಳೆದು ಅಂದ್ರೆ ಕರೆಕ್ಟಾಗಿ ಆಗ್ತದೆ ರೀ. ನನ್ಗೆ ಕಾಳು ಪಲ್ಯಗಳು, ಮೊಳಕೆ ಒಡ್ಸಿದ ಪಲ್ಯಗಳು ಭಾರಿ ಇಷ್ಟ ರೀ ಫ್ರೆಂಡ್ಸ. ಎಲ್ಲರಿಗೂ ಅದು ಬೇಕ್ರಿ. ವಿಟಮಿನ್ಸ್ ಎಲ್ಲರ ಬಾಡಿಗೂ ಹೋಗ್ಬೇಕಂದ್ರೆ ಈ ಥರ ಕಾಳುಗಳ್ನ ನೆನೆ ಇಟ್ಟು ಮೊಳಕೆ ಹೊಡಿಸಿ ಹಂಗಾದ್ರೂ ತಿನ್ಬೋದು, ಇಲ್ಲ ಪಲ್ಯ ಗಿಲ್ಯ ಮಾಡ್ಕೊಂಡು ತಿನ್ಬೋದು. ಒಂದೊಂದು ಕರಗದ ನೋಡ್ರಿ, ಮತ್ತು ಇವು ಹಳ್ಳು ಅಲ್ಲ ಇದು ರೀ. ಇವು ನೀರು ಹಾಕಿನೆಲ್ಲ ಕೆಳಗೆ ಹೋಗ್ತಾವೆ. ಹೆಸ್ರು ಕಾಳನ್ನೇ ಹಂಗತೆ ಕರಗದ ನೋಡ್ರಿ. ಆಯ್ತು ನೋಡ್ರಿ ಕೆಲಸ. ಇದ್ರ ಮ್ಯಾಗ ಮುಚ್ಚಿ ಬಿಡ್ತೀನಿ. ಮನೆಯೊಳಗೆ ಎಲ್ಲರ್ಕಿನ್ನ ಲಗೂಟ್ ಹೇಳೋದು ಹೆಣ್ಮಕ್ಳು. ಹಾಗೇನ ಎಲ್ಲರ್ಕಿನ್ನ ಲೇಟಾಗಿ ಮಕ್ಕೊಳೋದು ಹೆಣ್ಮಕ್ಳು. ನಾವು ಅದೀವಪ್ಪ ಅಂತೇಳಿ ಗಂಡ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಮನೇನ ಯಾವುದೇ ಒಂದು ಮೆಂಬರ್ಸಿಗೆ ನಾವೆಲ್ಲ ಅವ್ರ ಟೈಮಿಂಗ್ ಸೀರಿ ಮಾಡಿಕೊಟ್ಟು ಅವ್ರನ್ನ ಸ್ಕೂಲ್ಗಾಗಿರ್ಬೋದು, ಕೆಲ್ಸಕ್ಕಾಗಿರ್ಬೋದು, ಅವ್ರವ್ರದ್ದು ಯಾವುದೇ ಒಂದು ಜವಾಬ್ದಾರಿನ ಅವರು ನಿಭಾಯಿಸ್ಕೊಳೋದಕ್ಕೆ ಅವರಿಗೆಲ್ಲ ನಾವು ರೆಡಿ ಮಾಡಿಕೊಡ್ತೀವಿ. ಆದ್ರೂ ಎಷ್ಟೆಲ್ಲ ಕೆಲಸ ಮಾಡ್ತೀವಿ ಅಂದ್ರೂ ಮನೆಯೊಳಗೆ ನಮ್ಗೆ ಒಂದೊಂದು ಟೈಮ್ದೊಳಗೆ ಬೆಲೆನೇ ಇರಂಗಿಲ್ಲ ರೀ. ಯಾಕಂದ್ರೆ ಏನಾರ ಒಂದು ಮಾತಿಗೆ ಬಂದ್ರೆ ನೀವೇನು ಮನ್ಯಾಗ ಇರ್ತೀರಿ, ಎಲ್ಲಿ ಕೆಲ್ಸಕ್ಕೆ ಹೋಗ್ತೀರೇನೋ ಅಂತ ಹಿಂಗೆಲ್ಲ ಮಾತಾಡ್ತಾರೆ. ಮನೆ ಕೆಲಸ ಮಾಡೋರಿಗೆ ಅದ್ರದ್ದು ಕಷ್ಟ, ಅದ್ರ ಜವಾಬ್ದಾರಿ ಏನಿರ್ತಂತೆ ಅದು ಅವ್ರಿಗೆ ಗೊತ್ತಿರ್ತೈತಿ. ಒಂದಿನ ಹೆಣ್ಮಗಳು ಅದೇಕಿ ಮನ್ಯಾಗ ಹಾಸ್ಕೊಂಡು ಹೊಚ್ಕೊಂಡು ಆರಾಮಿಲ್ಲ ಅಂತೇಳಿ ಒಂದು ಟೈಮಿಗೆ ಮಕ್ಕೊಂಡ್ರೆ ಅವಾಗ ಗೊತ್ತಾಗ್ತದೆ ರೀ. ಯಾಕಂದ್ರೆ ಅವ್ರವ್ರ ಟೈಮಿಗೆ ಅವ್ರವ್ರ ಕೆಲ್ಸಗಳು ಆಗಿಲ್ಲ ಅಂದ್ರೆ ಒಂದಿನ ಮಕ್ಕೊಂಡ್ರೂ ಎಲ್ಲ ಮನೆಯೊಳಗೆ ಅಸ್ತವ್ಯಸ್ತ ಆಗ್ಬಿಡ್ತೈತಿ. ಹೌದಿಲ್ರಿ? ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡೋದನ್ನು ಗಂಡು ಮಕ್ಕಳು ಕಲ್ತ್ಕೊಂಡ್ರೆ ಎಲ್ಲ ಹೆಣ್ಮಕ್ಳು ಕೂಡ ನೆಮ್ಮದಿಯಾಗಿ, ಖುಷಿಯಾಗಿ, ಇನ್ನೂ ಹೆಚ್ಚಿನ ಒಂದು ಎನರ್ಜಿಯಿಂದ ಮನೆಯೊಳಗೆ ಕೆಲಸಗಳನ್ನ ಮಾಡ್ತಾರೆ. ಸೊ ನನಗಂತೂ ನೀರಡಿಕೆ ಆಗೈತಿ ಈಗ. ಓಕೆ ಫ್ರೆಂಡ್ಸ, ನೆಕ್ಸ್ಟ್ ಲಾಗ್ದೊಂದಿಗೆ ಸಿಗೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು. ವಿಡಿಯೋನ ಇಲ್ಲಿವರೆಗೂ ನೋಡಿ ಸಪೋರ್ಟ್ ಮಾಡಿರೋಂಥ ಪ್ರತಿಯೊಬ್ಬ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಕುಟುಂಬಕ್ಕೆ. ಮತ್ತೆ ಸಿಗೋಣ ಇನ್ನೊಂದು ಹೊಸ ಲಾಗ್ದೊಂದಿಗೆ. ಬಾಯ್.